Bigg Boss ಮನೆಯಿಂದ RishaGowda eliminate ಆಗಿ ಹೊರಬಂದಿದ್ದು, ಇದೀಗ ಮನೆಯಲ್ಲಿ ನಾಮಿನೇಟ್ ಪ್ರಕ್ರಿಯೆ ಜೋರಾಗಿದೆ. ಬಿಗ್ ಬಾಸ್ ಆದೇಶದ ಪ್ರಕಾರ ಮನೆಯಲ್ಲಿರುವ ಸದಸ್ಯರ ಬಟ್ಟೆಯನ್ನು ಕಲ್ಲಿಗೆ ಹೊಡೆಯುತ್ತಾ, ಕೊಳೆಯನ್ನು ತೆಗೆಯುತ್ತಾ ನಾಮಿನೇಟ್ ಮಾಡಬೇಕು. ಈ ಪ್ರಕ್ರಿಯೆಯಲ್ಲಿ RakshitaShetty ಗಿಲ್ಲಿ ನಟನನ್ನು ನಾಮಿನೇಟ್ ಮಾಡಿದ್ದಾರೆ. ಧ್ರುವಂತ್ ಅವರು AshwiniGowda ಅವರ ಹೆಸರನ್ನು ಸೂಚಿಸಿದ್ದು, ಫೇಕ್ ಮುಖವಾಡ ಹಾಕಿಕೊಂಡಿರೋದು ಅಶ್ವಿನಿಯವರು. ಈ ಮನೆಯಲ್ಲಿ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡೋರು ಯಾರೂ ಇಲ್ಲ, ಇವರಿಬ್ಬರು ಈ ಮನೆಯಲ್ಲಿರುವ ಡಮ್ಮಿ ಕ್ಯಾಂಡಿಡೇಟ್ಗಳು ಎಂದು ಧ್ರುವಂತ್ ಅಶ್ವಿನಿ ಮತ್ತು ಜಾನ್ವಿ ವಿರುದ್ಧ ಕಿಡಿಕಾರಿದ್ದಾರೆ. ಇದರಿಂದ ಕೋಪಗೊಂಡ ಅಶ್ವಿನಿ, ಧ್ರುವಂತ್ ಫೇಕ್, ನೀವು ನಮ್ಮಿಬ್ಬರನ್ನು ತೆಕ್ಕೆಗೆ ತೆಗೆದುಕೊಳ್ಳಲು ನೋಡಿದ್ರಿ, ನಾವು ನಿಮ್ಮ ತೆಕ್ಕೆಗೆ ಬೀಳೋಕೆ Mallamma ಅಲ್ಲ ಎಂದು ಗುಡುಗಿದ್ದಾರೆ. ಒಟ್ಟಿನಲ್ಲಿ ಸ್ಪರ್ಧಿಗಳು ತಮ್ಮ ಕೋಪವನ್ನೆಲ್ಲ ಪ್ರತಿಸ್ಪರ್ಧಿಗಳ ಬಟ್ಟೆ ಮೇಲೆ ತೋರಿಸಿರೋದು ಕಾಣುತ್ತದೆ. ಅಲ್ಲಿ ಯಾರು ಯಾರನ್ನು ನಾಮಿನೇಟ್ ಮಾಡಿದ್ದಾರೆ ಅನ್ನುವುದು ಇಂದಿನ ಸಂಚಿಕೆಯಲ್ಲಿ ತಿಳಿಯಲಿದೆ.
ಸದಸ್ಯರ ಬಟ್ಟೆಯನ್ನು ಹೊಡೆಯುತ್ತಾ, ಕೊಳೆಯನ್ನು ತೆಗೆಯುತ್ತಾ
ಧ್ರುವಂತ್ ಅವ್ರನ್ನ
ಗಿಲ್ಲಿ ಹೆಸರು ತಗೊಳ್ತೀನಿ.
ನಾಮಿನೇಷನ್ಗೆ ಸೂಚಿಸಬೇಕು.
ಒಂದು ಫೇಕ್ ಮುಖವಾಡ ಹಾಕೊಂಡಿರೋ ವ್ಯಕ್ತಿ ಅಶ್ವಿನಿ ಮೇಡಮ್. ಈ ಮನೆನ ಇವರಿಬ್ಬರಷ್ಟು ಮಿಸ್ಲೀಡ್ ಮಾಡಿರೋರು ಯಾರು ಇಲ್ಲ.
ಏ, you are fake. ನಮ್ಮಿಬ್ಬರನ್ನ ನಿಮ್ ತೆಕ್ಕೆ ತಗೊಳಕ್ ನೋಡಿದ್ರಿ, ನಾವು Mallamma ಅಲ್ಲ ನಿಮ್ ತೆಕ್ಕೆ ಬೀಳೋದಕ್ಕೆ.
ಬಿಗ್ ಬಾಸ್ ಮನೇಲಿರೋ ದೊಡ್ಡ ಡಮ್ಮಿ ಫೇಕ್ ಪರ್ಸನ್.
ಗೊತ್ತಾಗತ್ತೆ, ಗೊತ್ತಾಗತ್ತೆ. ಫೇಕ್ ಮಾತಾಡೋ ನಿಮ್ಗೆ ಅಷ್ಟಿದ್ರೆ ತಾಕತ್ತಿಂದ ಮಾತಾಡೋ ನನಗೆ ಎಷ್ಟಿರುತ್ತೆ.